ಹೊಸ ಸುದ್ದಿ, ಹೊಸ ಸುದ್ದಿ, ಎಲ್ಲರೂ ಕೇಳಿ ಹೊಸ ಸುದ್ದಿ.
ಏನ್ ರಾಯಪ್ಪಣ್ಣ, ಏನು ಹೊಸ ಸುದ್ದಿ?
ಇದು ಎಲ್ಲರೂ ಭಯಪಡುವಂತಹ ಸುದ್ದಿ.
ಅಂಥದ್ದೇನು ಭಯಪಡುವಂಥದ್ದೇನಿದೆ?
ಕೊರೋನಾ, ಹೊಸ ರೂಪದ ಕೊರೋನಾ ಬಂದಿದೆಂತೆ.
ನಾವೆಲ್ಲ ಅದಕ್ಕೆ ಲಸಿಕೆ ತೆಗೆದುಕೊಂಡಿದ್ದೇವಲ್ಲ, ಇನ್ನೇನು ಭಯ?
ಲಸಿಕೆಯ ಬಗ್ಗದ ಇನ್ನೊಂದು ಬಗೆಯ ಕೊರೋನಾ ಹರಡುತ್ತಿದೆಯಂತೆ ಚೀನಾದಲ್ಲಿ.
ಚೀನಾದಲ್ಲಿ ತಾನೇ, ನಮ್ಗೆ ಯಾಕೆ ಭಯ?
ಹೌದು, ಭಯಪಡಲೇಬೇಕು. ಕೊರೋನಾ ಕೂಡ ಅಲ್ಲೇ ಕಾಣಿಸಿಕೊಂಡಿದ್ದು, ಮತ್ತೇನಾಯ್ತು? ಇಡೀ ವಿಶ್ವಕ್ಕೆ ಹರಡಿತಲ್ಲ.
ಅದೇ ನಾನು ಹೇಳಿದ್ದು, ಭಯಪಡುವಂತಹ ವಿಷಯ ಅಂತ.
ಹಾಗಾದ್ರೆ ಈಗಲೇ ಮುಂಜಾಗ್ರತೆ ತೆಗೆದುಕೊಂಡು ಸುರಕ್ಷಿತರಾಗೋಣ.
ಭಾರತ ಸರ್ಕಾರ ಇನ್ನೇನು ಹೇಳಿಲ್ಲ, ಭಾರತದಲ್ಲಿ ಕಾಣಿಸಿಕೊಂಡಿಲ್ಲ ಎಂದು ಸುಮ್ಮನಿದ್ದಾರೇನೋ. ಆದರೆ ಮುಂದೇನಾಗುತ್ತೆ ಎಂಬುದನ್ನು ಕಾದು ನೋಡಬೇಕು. ಆದ್ರೂ ನಮ್ಮ ಸುರಕ್ಷತೆಯನ್ನ ನಾವು ನೋಡ್ಕೊಬೇಕು ಅಲ್ವಾ?
ಹೌದೌದು, ಜನಜಂಗುಳಿಯಲ್ಲಿ ಏನಾಗುತ್ತೋ ಏನೋ ಗೊತ್ತಿಲ್ಲ. ಈಗ ವಿಶ್ವದಲ್ಲಿ ಎಲ್ಲಿದ್ದರೂ ಬರು ಬೇಗನೆ ಎಲ್ಲ ಕಡೆನೂ ಹರಡುತ್ತದೆ.
ಓ, ಹೋಗಿ ತಿಳಿದುಕೊಂಡ್ ಬರ್ತೀನಿ. ಬರ್ತೀನಮ್ಮ.
ಇಂತಹ ವಿಷಯಗಳನ್ನು ಹೊತ್ತು ಬರುತ್ತಿರುವ ಈ ಚಾನಲ್ ಅನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಹೌದು, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಎಲ್ಲರಿಗೂ ವಂದನೆ.
ಎಲ್ಲರಿಗೂ ವಂದನೆ.